ಈ ವ್ಯೂ ತೋರಿಸಿನಲ್ಲ, ಅದಕ್ಕೊಂದು ಲೈಕ್ ಹೊಡೀರಿ. ಲೈಕ್ ಹೊಡಿಯೋಕ್ಕೆ ನಿಮ್ಮ ಕೈ ಏನು ನೋವಲ್ಲ, ಒಂದೇ ಲೈಕ್ ಕೆಳಗಡೆ ಲೈಕ್ ಕೊಟ್ಟು. ದಾರಿ ಬಂದ್ಬಿಟ್ಟು ಆಗುಂಬೆ ಘಾಟಿಗೆ. ಅದೇ ಮೇನ್ ಕರ್ನಾಟಕ ಘಾಟು. ಸೆವೆನ್ ವೆರೈಟೀಸ್ ಸ್ನೇಕ್ಸ್ ಐತಂತೆ ಅಲ್ಲಿ. ನನಗೆ ಅನ್ನನೇ ಅಂತಿದ್ದೈತಂತ. ಬರೀ ಆ ಘಾಟ್ ದಾಟ್ಕೊಂಡು ಹೋದ್ರೆ ಸ್ವಲ್ಪ ಬಾಡಿ ಎಲ್ಲ ಕೂಲ್ ಆಗೋ ಚಾನ್ಸಸ್ ಐತಂತೆ. ಇವಾಗ ಇದೇನು ನೋಡ್ತಾ ಇದ್ದೀರಲ್ಲ ಆಗುಂಬೆ ಘಾಟ್ಗೆ ಎಂಟ್ರಿ. ಇವಾಗ ಫುಲ್ ಹೈಟ್ ಹತ್ಬೇಕು ನಾವು. ನೆಕ್ಸ್ಟ್ ಲೆವೆಲ್ ಫೀಲಿಂಗ್. ನೋಡ್ ನೋಡು ಗುರು, ಫುಲ್ ತಿಕ್ ಫಾರೆಸ್ಟ್. ಅದೇ ಏನೋ ನೈಟ್ ಬಂದರೆ ಹುಲಿ ಗಿಲಿ ಏನೋ ಬಂದ್ರೆ ಏನು ಕತೆ ಯಾರ್ದು ನೋಡ್ರಿ. ಇದು ವ್ಯೂ ಅಂದ್ರೆ ಇದ್ರ ಮುಂದೆ ಎಲ್ಲ ಸ್ವಿಟ್ಜರ್ಲ್ಯಾಂಡ್ ಅದೆಲ್ಲ ಬಚ್ಚ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನೋಡ್ಬೋದು ವ್ಯೂ ಪಾಯಿಂಟ್ ಎಲ್ಲ ಫುಲ್ಲಾಗಿ ಸುತ್ತಲೂ ನೋಡಿ. ಹಾ, ಎ ಸಿ ಗೀಸಿ ಇದ್ರ ಮುಂದೆ ಎಲ್ಲ ವೇಸ್ಟ್ ತುಕಾಲಿ. ಶಾರದಾಂಬನ ನೋಡೋಕ್ಕಾಗುತ್ತೆ, ಭಾರಿ ಸ್ಟ್ರಕ್ಚರ್. ನಾನು ನಿಮ್ಮ ವಿಷ್ಣು, ಉಡುಪಿಯಿಂದ ಶುಭೋದಯ. ಇವತ್ತು ಎಲ್ಲಿದ್ದೀನಿ ಅಂದರೆ ಅದೇ ನೆನ್ನೆ ಹೋಮ್ ಸ್ಟೇದಲ್ಲಿ ಇದ್ದಿದ್ದೆ, ಓನರ್ ಅವ್ರ ಮನೆ. ಏನು ಕಡಕೈತೆ ಅನ್ಸ್ತದೆ. ಮುಂದೆ ನಡೆದೆ ಮರ ಗಿಡ ಎಲ್ಲ. ಇವತ್ತಿಲ್ಲಿಂದ ಶೃಂಗೇರಿ, ಹೊರನಾಡು ಎರಡು ಪ್ಲೇಸು ತಡ್ಕೊಂಡು ಡೈರೆಕ್ಟ್ ಬೆಂಗಳೂರಿಗೆ. ಭಾರಿ ಐತಿ ಇದಂತೂ. ಮೇಲೆ ಓಪನ್ ಸ್ಪೇಸ್. ಎಂಟ್ರಾದ್ರೇ ತುಳಸಿ ಗಿಡ. ಇವಾಗ ಸ್ನಾನ ಮಾಡ್ಕೊಂಡು ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಗಾಡಿ ಎತ್ತಿ ಡೈರೆಕ್ಟ್ ಹೋಗ್ಬಿಡೋಣ ಹೊರನಾಡು ಶೃಂಗೇರಿಗೆ ಎಲ್ಲಿಗೋ. ಮುಂದೆ ನೋಡ್ರಿ, ಜಾಗ ಅಂತೂ ಸೈಕಾಗೈತೆ. ಇವಾಗ ಸ್ನಾನ ತಣ್ಣೀರಲ್ಲೇ ಮಾಡ್ಬೇಕು, ಯಾಕಂದ್ರೆ ಸೆಕೆ ಕುಯ್ತೈತೆ ಇಲ್ಲಿ ನೋಡ್ಬೋದು. ಪಾ ಇನ್ನೊಂದು ಬಾಧೆ ಏನಂದರೆ ಸೊಳ್ಳೆಗಳದ್ದು. ನೈಟೆಲ್ಲ ಬರಲ್ಲ, ಬೆಳಿಗ್ಗೆ ಬಂದು ಕಚ್ತಾ ಇರುತ್ತೆ. ಹಿಂದೆ ಹಿಂದೆ ಗ್ರೀನರಿ ಭಾರಿ ಆಗೈತೆ. ಇಲ್ಲೊಂದು ಈ ಸೊಳ್ಳೆದ ಬಾಧೆ ಕಾಣಿಸ್ತೈತೆ, ಕಾಣಿಸಲ್ಲ ಬಿಡ್ರಿ. ಸೆಕೆ ಕುಯ್ತೈತೆ. ಎಷ್ಟು ಇವಾಗ ಟೈಮು? ಎಂಟು ಗಂಟೆ, ಎಂಟು ಗಂಟೆ ಆಗೈತೆ. ಅಷ್ಟು ಬೇಗ ಸೆಕೆ. ಒಂದು ಇಪ್ಪತ್ತು ಡಿಗ್ರಿ ಇರುತ್ತಾ? ಆನಾ ಹೋಗಿ ಸ್ನಾನ ಮಾಡ ಆಯ್ತಾ? ಆಗಾಯ್ತು. ಹೋಗಿ ಸ್ವಲ್ಪ ತಲೆ ಬಾಚ್ಕೊಂಡು, ಮೈಗೆ ಸೆಂಟ್ ಹೊಡ್ಕೊಂಡು, ಪೌಡ್ರ್ ಹಾಕೊಂಡು, ಹಂಗಲ್ಲ ತಲೆ ಬಾಚ್ಕೊಂಡು ಪೌಡ್ರ್ ಹಾಕೊಂಡು
ತಲೆ ಬಚ್ಕಳ್ಳು, ಪೌಡ್ರ್ ಹಾಕಳು, ಬರ್ದಿದ್ರು ಡುಯೆಟ್ಟು ಹಾಡ್ಕಳ್ಳು.
ಯಾವಾಗ ಕೇಳಿದ್ದೆ. ಬರ್ರಿ ಅಲ್ಲೋಗಿ ಇದು ಮಾಡ್ಕೊಂಡು. ಇದೇನೋ ದಾರಿ? ಹಾಂ ಇದೆ. ಮರ ಗಿಡಗಳು ಸ್ಮೆಲ್ಲೆಲ್ಲ ಸೈಕಾಗೈತೆ ಈ ಜಾಗದಲ್ಲಿ. ಅದು ನಾಯಿ ಪಕ್ಕದಲ್ಲೈತೆ. ಇಲ್ಲೇ ಹೋಮ್ ಸ್ಟೇದಲ್ಲೇ ಟಿಫನ್ ಐತೆ, ಹೋಗು ಇಲ್ಲೇ ಟಿಫನ್ ಮಾಡ್ಕೊಂಡು ಸುಮ್ಮನೆ ಆಚೆ ಖರ್ಚು ಮಾಡೋದು. ಇಲ್ಲೇ ಇದ್ದಾಗ ಹೋಗಿ ಮಾಡಬೇಡ. ಅವ್ರು ಬರ್ತವ್ರೆ, ನಾವು ಪಕ್ಕಂತ ನಾಷ್ಟ ಮಾಡ್ಬಿಟ್ಟು ಜುಪ್ಪ. ಬ್ರೇಕ್ಫಾಸ್ಟ್ ನೋಡ್ಕೊಂಡು ಅದೇ ದೋಸೆ, ಚಟ್ನಿ, ಸಾಗು, ಉಪ್ಪಿಟ್ಟು, ಕೇಸರಿ ಬಾತು ಚೆನ್ನಾಗೈತೆ. ದೋರೆ ಕಾಫಿ ನಾಷ್ಟ ಮಾಡ್ಕೊಂಡು ಪೀಸಾಗಿ ಬಸ್ ಹತ್ತಿ ಹೋಗ್ಬಿಡೋಣ. ಪೀಸಾಗಿ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬಿಡೋದೆ ಬೆಂಗಳೂರಿಗೆಲ್ಲ. ಆ ಎರಡು ಪ್ಲೇಸ್ ನೋಡ್ಕೊಂಡು ಬೆಂಗಳೂರು. ಬೆಂಗಳೂರು ನೋಡ್ರಿ ಮೋಡ ಎಲ್ಲ ಮುಚ್ಕೊಂಡೈತೆ, ಆದರೆ ಹೆಂಗೆ ಸೆಕೆ ಹೊಡಿಯುತ್ತಂತ. ಒಂದು ಫಾರ್ಟಿ ಫಾರ್ಟಿ ಫೈವ್ ಕಿಲೋಮೀಟರ್ಸ್ ಬಂದ ಮೇಲೆ ಘಾಟ್ ಸೆಕ್ಷನ್ನು ಫುಲ್ಲು ಫಾರೆಸ್ಟ್ ಆಗ್ಬಿಟ್ಟೈತೆ, ಥಿಕ್ ಫಾರೆಸ್ಟು ಸೈಕಾಗೈತೆ. ಈ ದಾರಿ ಬಂದ್ಬಿಟ್ಟು ಆಗುಂಬೆ ಘಾಟಿಗೆ, ಅದೇ main Karnataka tough ghat. Seven varieties snakes ಐತಂತೆ ಅಲ್ಲಿ. ನನಗೆ ಅನ್ನನೇ ಅಂತಿದ್ದೈತಂತ. ಬರೀ ಆ ಘಾಟ್ ದಾಟ್ಕೊಂಡು ಹೋದ್ರೆ ಸ್ವಲ್ಪ ಬಾಡಿ ಎಲ್ಲ ಕೂಲ್ ಆಗೋ ಚಾನ್ಸಸ್ ಐತಂತೆ. ಫುಲ್ ಇಷ್ಟು ಸಿ ಲೆವೆಲೆಲ್ಲ ಹಾಟ್ ಆಗೈತೆ. ನಾವು ಆ ಆಗುಂಬೆ ದಾಟಿದ ತಕ್ಷಣ ಫುಲ್ಲು ಕೂಲ್ ಆಗ್ಬಿಡುತ್ತೆ ಬಾಡಿ ಎಲ್ಲ. ಇಲ್ಲೇ ಹಿಂಗೈತೆ ಆ ಆಗುಂಬೆ ಘಾಟಿಗೆ ಹೆಂಗಿರುತ್ತೆ ಯೋಚನೆ ಮಾಡಿ. ಭಾರಿ ಆಗೈತೆ, ಫುಲ್ ಗ್ರೀನ್ ಆಗಿ. ಈ ಥರ ಬೆಳೆಸ್ಬೇಕು ಮರ ಗಿಡಗಳೆಲ್ಲ. ಇವಾಗ ಇದೇನು ನೋಡ್ತಾ ಇದ್ದೀರಲ್ಲ ಆಗುಂಬೆ ಘಾಟಿಗೆ ಎಂಟ್ರಿ, ಇವಾಗ ಫುಲ್ ಹೈಟ್ ಹತ್ಬೇಕು ನಾವು. Next level feeling. ಮೇಲೆ ಒಂದು ಟವರ್ ಐತೆ. ಆಗುಂಬೆ ಘಾಟ್ ಮೇಲೆ ಹತ್ತಾ ಇದೆ.
ಹ್ಞೂ ಇದೇ Karnataka most toughest ghat. Thick forest ಸ್ಟಾರ್ಟಿಂಗೇ ಈ ಥರ ಫಾರೆಸ್ಟ್ ತಿಕ್ಕಾಗೈತೆ. ನೋಡ್ ನೋಡು ಗುರು, ಫುಲ್ ತಿಕ್ ಫಾರೆಸ್ಟ್. ಅದೇ ಏನೋ ನೈಟ್ ಬಂದರೆ ಹುಲಿ ಗಿಲಿ ಏನೋ ಬಂದ್ರೆ ಏನು ಕತೆ ಯಾರ್ದು ನೋಡ್ರಿ. ಗೊತ್ತಿಗಲ್ಲ ಅಲ್ಲೇ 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 ಭಾರಿ ಎಕ್ಸ್ಪೀರಿಯನ್ಸ್ ಇದಂತೂ. ನೈಟ್ ಏನೋ ಬಂದರೆ ನಮ್ಮ ಕತೆ ಮುಗೀತು ಅಷ್ಟೇ ಇಲ್ಲೆಲ್ಲ. ಎಷ್ಟನೇ ಸರಿ ಅಣ್ಣ ಆಗುಂಬೆ ಘಾಟ್ ಹತ್ರ ಬರ್ತಿರೋದು? ಬೇಜಾನ್ ಸರಿನಾ ಅಣ್ಣ? ನೋಡ್ರಿ ಬೇಜಾನ್ ಸರಿ ಬಂದ್ಬಿಟ್ಟವ್ರೆ. ನಮ್ದೇ ಫಸ್ಟ್ ಟೈಮ್ ಆಗುಂಬೆ ಘಾಟಿಗೆ. ನೋಡ್ರಿ ಅಲ್ಲೆಲ್ಲ ಹೆಂಗ್ ಕಾಣಿಸ್ತದೆ ವ್ಯೂ ಇಲ್ಲಿಂದಾನೆ, ಸೈಕ್ ಆಗೈತಲ್ಲ. ವಿಡಿಯೋ ಮಾಡ್ಬೇಕಂತ ಬಂದೆ, ಘಾಟ್ ಹತ್ತ ಸುಸ್ತಾಗ್ಬಿಡುತ್ತೆ. ಬಂತು ಬಂತು ಇದಕ್ಕೆ ಫುಲ್ ಸುಸ್ತಾಗ್ಬಿಡ್ತು. ಘಾಟ್ ಮೇಲೆ ಹತ್ತಕ್ಕೆ ಆಗಲ್ಲ. ಗಾಡಿ ಇಟ್ಕೊಂಡು ವ್ಯೂ ನೋಡಿ ಗಡಕ್ಕಾಗೈತೆ ವ್ಯೂ ಅಂತೂ. ಕೆಳಗಡೆಯಿಂದ ಇಲ್ಲಿ ಮೇಲೆ ತನಕ ಬಂದಿದ್ದೀವಿ. ಇನ್ನ ಆಮೇಲೆ ಹತ್ಬೇಕಲ್ಲ ಅಣ್ಣ, ಇನ್ನ ಆಮೇಲೆ ಅಪ್ಪಾ ನೋಡ್ರಿ ಇಲ್ಲಿ ಇದು ವ್ಯೂ ಅಂದ್ರೆ. ಇದ್ರ ಮುಂದೆ ಎಲ್ಲ ಸ್ವಿಟ್ಜರ್ಲ್ಯಾಂಡ್ ಅದೆಲ್ಲ ಬಚ್ಚ
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನೋಡ್ರಿ ಮೇಲೆ ಆ ಡೌನ್ ಎಲ್ಲಿಂದನೋ ಇಲ್ಲಿ ತನಕ ಮೇಲೆ ಅನ್ನಲ್ಲ ಬಂದೇ ಬಿಟ್ವಿ. ಅಪ್ಪಾ ಹತ್ತಿದ್ದೇ ಗೊತ್ತಾಗಿಲ್ಲ ಬಸ್ಸಲ್ಲಿರುವಾಗ. ಅಷ್ಟು ಕೆಳಗಡೆಯಿಂದ ನೋಡಿದಾಗ ಎಷ್ಟು ದೊಡ್ಡದಾಗಿತ್ತಿದು, ಮೇಲೆ ಬಂದ ತಕ್ಷಣ ಎಷ್ಟು ಬೇಗ ಇದಾಗ್ಬಿಡ್ತು, ಹತ್ತಿದ್ದು ಗೊತ್ತಾಗಲ್ಲ. ಇನ್ನೇನು ಹತ್ರ ಹತ್ರ ವ್ಯೂ ಪಾಯಿಂಟ್ ಹತ್ರನೂ ಬಂತ. ಮತ್ತೆ ಇನ್ನೊಂದು ಸರಿ ಹೊಡ್ಸ್ಬಿಟ್ರು ವಿಡಿಯೋಗೆ. ವ್ಯೂ ಪಾಯಿಂಟ್ ಹತ್ರ ನಮಗೆ ಸನ್ಸೆಟ್ ಪಾಯಿಂಟ್. ನಾವಾದರೆ ಬೆಳಿಗ್ಗೆ ಬಂದು ನೋಡೋಣ. ಏನೋ ಸರ್ಕಸ್ ಮಾಡ್ತಾರೆ ನಮ್ಮ ಗ್ರೂಪಲ್ಲಿ. ಹಾಂ ನೋಡ್ಬೋದು ವ್ಯೂ ಪಾಯಿಂಟ್ ಎಲ್ಲ ಫುಲ್ಲಾಗಿ ಸುತ್ತಲೂ ನೋಡಿ ನೋಡ್ಬೋದು ವ್ಯೂ ಪಾಯಿಂಟ್ ಎಲ್ಲ ಫುಲ್ಲಾಗಿ.
ಈ ಸೆಕೆ ಯಾವುದು ಗಾಲಿನ ತಣ್ಣಕೈತೆ ತಣ್ಣಕೈತೆ. ವಾವ್, ಫುಲ್ಲು ಗ್ರೀನರಿ ಫೆನ್ಸಿಂಗ್ ಹಾಕ್ಬಿಟ್ಟು ಸರ್ ಆ ಸೈಡ್ ಯಾವುದು ಅನಿಮಲ್ ಈ ಸೈಡ್ ಬರಬಾರ್ದು. ಅಂಗಡಿ ಬೇರೆ ಇಕ್ಕವ್ರೆ ಮಹಾನ್ ಬಾಬಾ. ಆ ಸೆಂಟ್ರ್ ಓ ಇಲ್ಲೇ ಒಂದು ರಿವರ್ ಲೇಕು, ಹೋಗಿ ಬೋಟಿಂಗು ಮಾಡ್ಬೋದಾ? ಹಾಂ ಐತೆ ಬೋಟಿಂಗ್. ಇವಾಗ ತಣ್ಣಗೆ ಗಾಳಿ ಬರ್ತೈತೆ. ಇಷ್ಟೊತ್ತಿ ಕಷ್ಟಪಟ್ಟು ಸೆಕೆ ಎಲ್ಲ ಬಂದಿದ್ರೆ ಚೆನ್ನಾಗಿ ವಿಡಿಯೋ ಬಂದಿರುತ್ತೆ. ಈ ವ್ಯೂ ತೋರಿಸಿನಲ್ಲ, ಅದಕ್ಕೊಂದು ಲೈಕ್ ಹೊಡೀರಿ. ಲೈಕ್ ಹೊಡಿಯೋಕ್ಕೆ ನಿಮ್ಮ ಕೈ ಏನು ನೋವಲ್ಲ. ಒಂದೇ ಲೈಕ್ ಕೆಳಗಡೆ ಲೈಕ್ ಹೊಡ್ದು ಒಂದು ಸಬ್ಸ್ಕ್ರೈಬ್ ಹೊಡ್ದು ಬೆಲ್ ಐಕಾನ್ ಆಲ್ ಅಲ್ಲಿ ಇಟ್ಕೊಟ್ರಿ ನಾವು ಮಾಡೋ ವೀಡಿಯೋಸ್ ಎಲ್ಲ ನೋಟಿಫಿಕೇಶನ್ ಬರುತ್ತೆ ನಿಮಗೆ. ತಣ್ಣಕ್ಕೈತೆ. ಇನ್ನು ಈ agumbe ದಾಟ್ ತಕ್ಷಣ ಫುಲ್ ಕೂಲ್ ಆಗ್ಬಿಡುತ್ತೆ ವೆದರ್ ಎಲ್ಲ. ಇಷ್ಟೊತ್ತು ಸಿ ಲೆವೆಲ್ ಇದ್ದಿದ್ದು ಹಾಟ್ ಆಗಿರುತ್ತೆ, ಇವಾಗ ಕೂಲ್ ಆಗ್ಬಿಡುತ್ತೆ. ನಮ್ಮ ಪ್ಯಾಸೆಂಜರ್ಸ್ ಅಂತೂ ಹೆವಿ ಖುಷಿ ಆಗ್ಬಿಟ್ಟಿರ್ತಾರೆ ಆ ವ್ಯೂ ನೋಡಿ. ಏನಂತೀರಣ್ಣ? ಪ್ಯಾಸೆಂಜರ್ಸ್ ನೋಡ್ಬಿಟ್ಟು ಆ ವ್ಯೂ ಫುಲ್ ಖುಷಿ ಆಗ್ಬಿಟ್ಟಿರ್ತಾರೆ. ಎಲ್ಲಿ ಹೈದ್ರಾಬಾದಿಂದ ಇಲ್ಲಿ ತನಕ ಬಂದಾರೆ. ಓ ಹೆವಿ ತಣ್ಣಗ್ ಗಾಳಿ ಬರ್ತೈತೆ ಮೇಲೆಯಿಂದ ಈ ಸೈಡಿಂದ. ಹಾ ಎ ಸಿ ಗೀಸಿ ಇದ್ರ ಮುಂದೆ ಎಲ್ಲ ವೇಸ್ಟ್ ತುಕಾಲಿ. ಆಗುಂಬೆ ಇಲ್ಲಿಂದ ಎಂಟು ಎಷ್ಟೇ, ಇಲ್ಲಿಂದ ಎಂಡಿ ಆರ್ಚಿಂದ. ಲಾ ಇನ್ನೊಂದ್ಸರಿ ಆದ್ರೆ ಬರೋಣ, ಅದು ಅನ್ನ ಜೊತೆನೆ. ಏನಂತೀರಲ್ಲ ನೋಡ್ರಿ, ಇನ್ನೊಂದ್ಸರಿ ಆದ್ರೆ ಅನ್ನ ಜೊತೆನೆ. ಭಾರಿ ಐತಿ ಫುಲ್ಲು ಲೊಕೇಶನ್ ಎಲ್ಲ. ಇನ್ನೇನು ಶೃಂಗೇರಿ ದೇವಸ್ಥಾನ ಹತ್ರನೂ ಬಂದಾಯ್ತು. ಒಳಗಡೆ ಹೋಗಿ ನೋಡೋಣ ಬರ್ರಿ ದೇವಸ್ಥಾನ. ಜಾಗ ಕೊಡ್ರ ನಾವು. ದೇವಸ್ಥಾನ ಒಳಗಡೆನೇ ಎಂಟ್ರ್ ಆಗೈತೆ ನೋಡ್ಬೋದು. ಇವತ್ತು ಹೆಂಗೋ ಶಾರದಮ್ಮನ ನೋಡೋಕ್ಕಾಗುತ್ತೆ. ಆಚೆ ಎರಡು ಆನೆ. ಮೊನ್ನೆ ಎಲ್ಲ ರಾಜ ಸೀಟಲ್ಲಿ ಡೂಪ್ಲಿಕೇಟ್ ನೋಡಿ, ಇಲ್ಲಿ ಒರಿಜಿನಲ್ ನೋಡ್ತಾ ಇದ್ದೆ. ಹಿಂಗೆ ತಿರ್ಕೊಂಡು ನೋಡಿದೆ, ಇದು ಈ ಸ್ಟ್ರಕ್ಚರ್ ಭಾರಿ ಸ್ಟ್ರಕ್ಚರ್. ನೋಡ್ಕೊಂಡಾದ್ರೆ ಲೇಕ್ ಬಂದ್ವಿ ಬಂದ್ವಿ ಬಸ್ ಹತ್ರ ಬಂದೇ ಬಿಟ್ಟು. ಆದರೂ ಅಣ್ಣ ಆರಾಮಾಗಿ ಮಲಗಿಟ್ಟಾರೆ, ಫ್ಯಾನ್ ಹಾಕೊಂಡು ಅಣ್ಣ ಮಲಗಿಟ್ಟಾರೆ. ನಾ ಸ್ವಲ್ಪ ಕೂತ್ಕೊಳ್ಳೋಣ. ಫುಲ್ ತಂಪಾಗೈತಿ ಇದ್ರ ಕೆಳಗಡೆ ಕೂತ್ಕೊಂಡ್ರೆ. ಮರ ಗಿಡ ಕೆಳಗಡೆ ಫುಲ್ ತಂಪಾಗ್ಬಿಡುತ್ತೆ ಬಾಡಿ ಎಲ್ಲ. ದೇವ್ರನ್ನ ನೋಡ್ಕೊಂಡ್ ಬಂದಾಯ್ತು. ಹೆಂಗೋ ಶಾರದಾ ಅಮ್ಮ ಹಳೆ ಸ್ಟ್ರಕ್ಚರ್ ಮತ್ತು ಸೈಕ ಕಟ್ಟೋರು. ಇನ್ನು ನೆಕ್ಸ್ಟು ಹೊರನಾಡು, ಶೃಂಗೇರಿ ಶೃಂಗೇರಿ ಆಯಿತು, ಹೊರನಾಡು ಅಲ್ಲೇ ಹೋಗಿ ಅಲ್ಲೇನೈತಂತ ಹೋಗಿ ನೋಡೋಣ. ತಂಪಾಗೈತೆ. ಅದು ಬೇರೆ ದೊಡ್ಡ ಮರ ಪಕ್ಕದಲ್ಲಿ, ನೀಲಗಿರಿ ಮರ. ಖುಷಿ ವಿಚಾರ ಏನಂದರೆ, ಅಷ್ಟು ಇಷ್ಟು ದಿವಸ ಬಿಸಿಲಲ್ಲಿ ಸತ್ತಿ ಆಟಿಗೆ ಮಳೆ ಬರ್ತೈತೆ. ಮಲೆನಾಡು ಶೃಂಗೇರಿ ಕಾಣಿಸ್ತೈತೆ ಇಲ್ಲ ಗೊತ್ತಿಲ್ಲ, ಕೈ ಮೇಲೆ ಬೀಳ್ತೈತೆ. ಶೃಂಗೇರಿ ದಾಟಿ ಹೋಗ್ತಾ ಇದ್ರೆ ಇಲ್ಲೂ ಘಾಟ್ ಸೆಕ್ಷನ್ ಸೇಮ್ ಹೋಗ್ತಾ ಇರಿ. ಸಿ ಫುಲ್ಲು ಘಾಟ್ ಸೆಕ್ಷನ್ ಅಷ್ಟರಲ್ಲಿ
ಆದಷ್ಟು ಬೇಗ ಇವ್ರನ್ನ ಹೈದರಾಬಾದ್ ಕಳಿಸ್ತೀನಿ.
ಅವಲ್ಲ ಬಿಡ್ರಿ, ಹೋಗೋಣ.
ಅಲ್ಲಿ ಹೋಗಿ ಎಕ್ಸ್ಪ್ಲೋರ್ ಮಾಡು.
ಅಲ್ಲಿ ಹೋಗಿ ಚಾರ್ಮಿನಾರು ಎಲ್ಲ ಎಕ್ಸ್ಪ್ಲೋರ್ ಮಾಡ್ಬಿಡೋಣ.
ಚಾರ್ಮಿನಾರ್, ಗೋಲ್ಕೊಂಡ, ರಾಮೋಜಿ ಫಿಲಮ್ ಸಿಟಿ
ಹಾಂ, ಎಲ್ಲ ಮಾಡೋಣ.
ಎಲ್ಲ ಮಾಡ್ಬೇಡ, ಎಡವಟ್ಟಾಗುತ್ತೆ.
ಆಮೇಲೆ ಅಲ್ಲಿ ಪೊಲೀಸರು ನಿಲ್ಸಿದಾಗ ಏನಾಯ್ತಂದ್ರೆ, ಸುಮ್ಮನೆ ಬಿಡ್ಬೇಕು ತಾನೆ, ಅದಾಕಿಲ್ಲ ಇದಾಕಿಲ್ಲ ಏನೇನೋ ಅಂದ್ರು. ಸೀಟ್ ಬೆಲ್ಟ್ ಎಲ್ಲ ಹಾಕಿದೀವಿ, ಕರೆಕ್ಟಾಗಿ ಹೋಗ್ತಾ ಇರುವಾಗ ಅವ್ರ ಕೈ ಕಾಸಿರಲ್ಲ, ತೀರ ಏನೋ ಒಂದು ಮಾಡೋಕ್ಕೆ.
ಮುನ್ನೂರು ರೂಪಾಯಿ
ಅದು ಮುನ್ನೂರು ರೂಪಾಯಿ ನಮ್ಮ ಹತ್ರ ಇಸ್ಕೊಂಡು ಸಾವಿರ ರೂಪಾಯಿ ಕೇಳಿದ್ರು. ಅದೇ ಕೊಡೋ ಸೀನೇ ಇಲ್ಲ ಅಂದ್ಬಿಟ್ಟು ಮುನ್ನೂರು ರೂಪಾಯಿ ಕೊಟ್ಬಿಟ್ಟು. ಕೈ ಇರಲ್ಲ ಅಷ್ಟೇ, ಇಲ್ಲಿ ಬಂದ್ಬಿಟ್ಟು ಹಿಂಗೆ ಹಾಕೊಂಡು ಇದು ಮಾಡ್ತಾ ಇರೋದೆ. ಈ ಥರ ಫುಲ್ ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟೈತಲ್ಲ ನಿಮಗೆ.
ಹ್ಮ್.
ಇವಾಗ ಇನ್ನೇನು ಹೋಗೋಣ, ವೆದರ್ ಫುಲ್ ಚಿಲ್ಲಾಗೈತೆ, ಆಡಾಕೊಂಡು ಚಿಲ್ಲಾಗಿ.